ಏನ್ ಹೇಳ್ತೀರಿ ಈ ಚರ್ಮದ ಬಣ್ಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಿ?
ಇಲ್ಲ, ಇವತ್ತು ಮಾರ್ಕೆಟಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಸೌಂದರ್ಯ ಸಾಧನಗಳು, ಸೌಂದರ್ಯ ವರ್ಧಕಗಳು, ಲೇಡೀಸ್ದು ಏನು ಕಾಸ್ಮೆಟಾಲಜಿ ಮತ್ತು ಇರುತ್ತಲ್ಲ, ಸೌಂದರ್ಯ ಅನ್ನೋದನ್ನು ಮಾರ್ಕೆಟೈಸ್ ತುಂಬ ಕಮರ್ಷಿಯಲ್ ಮಾಡ್ಕೊಂಬಿಟ್ಟಿದ್ದಾರೆ.
ಹಾ,
ಅದನ್ನು ಕಮರ್ಷಿಯಲ್ ಮಾಡಿಕೊಂಡು ದಿನಕ್ಕೆ ಏನಿಲ್ಲ ಅಂದರೆ ಒಂದು 10 ಪ್ರಾಡಕ್ಟ್, ಒಬ್ಬರು ಒಂದು ಪ್ರಾಡಕ್ಟ್ ಬಿಟ್ಟರು ಅಂದರೆ ಅದೇ ಥರದ್ದು 4-10 ಪ್ರಾಡಕ್ಟ್ ಬಂದು ಬರ್ತಾಯಿದೆ. ಬಂದು ಏನಾಗ್ತಾಯಿದೆ, ಜನಕ್ಕೆ ಇದರಿಂದ ಇದನ್ನು ಹಚ್ಕೊಂಡ್ರೆ ನೀವು ತುಂಬ ಬೆಳ್ಳಗಾಗ್ತೀರಾ, ಇಷ್ಟೇ ವಾರದಲ್ಲಿ ನೀವು ಯಾಕೆ ಫೇಶಿಯಲ್ ಮಾಡ್ಕೊಳಕ್ಕೆ ಹೋಗ್ತೀರಾ, ನೀವು ಯಾಕೆ ಬ್ಲೀಚ್ ಮಾಡ್ಕೊಳಕ್ಕೆ ಹೋಗ್ತೀರಾ, ಅದೆಲ್ಲ ಲೇಟ್ ಪ್ರೋಸೆಸ್ಸು, ಇದು ತೊಗೊಳ್ಳಿ, ನಿಮಗೆ ಕೊರಿಯನ್ ಫೇಶಿಯಲ್ ಮಾಡ್ಕೊಳ್ಳಿ, 10,000 ಕೊಡಿ, 11,000 ಕೊಡಿರಿ, 15,000 ಕೊಡಿರಿ, 3 ಸಿಟ್ಟಿಂಗಲ್ಲಿ 2 ಸಿಟ್ಟಿಂಗಲ್ಲಿ ನೀವು ಬೆಳ್ಳಗಾಗಿ ಹೋಗ್ಬಿಡ್ತೀರಾ ಅಂತ ಅಂದ್ಬಿಟ್ಟು ಎಲ್ಲನೂ ಜನರನ್ನ ಮಿಸ್ಲೀಡ್ ಮಾಡೋವಂಥದ್ದು ತುಂಬ ಜಾಸ್ತಿ. ಈ ಸೋಷಿಯಲ್ ಮೀಡಿಯಾ ಬಂದಮೇಲಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ.
ಅದನ್ನೇ ಹೇಳಿದ್ನಲ್ಲ, ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಎಲ್ಲರೂ ಬ್ಯೂಟಿ ವೈದ್ಯರೇ.
ಆಮೇಲೆ ಬ್ಯೂಟಿಷಿಯನ್ಸು ಏನಂತ ಹೇಳಿದ್ರೆ, ಮುಂಚೆ ನಾವು ಹೇಳ್ತಾ ಇದ್ವಿ 2 ಇಯರ್ಸ್ ಕಂಪ್ಲೀಟಾಗಿ ಅವರು ಬ್ಯೂಟಿಷಿಯನ್ ಕೋರ್ಸ್ ಮಾಡ್ಕೊಳ್ಬೇಕು, ಸ್ಕಿನ್ ಅನಲೈಸ್ ಮಾಡಬೇಕು, ಹೇರ್ ಅನಲೈಸ್ ಮಾಡಬೇಕು.
ಹೌದು,
ಮತ್ತು ನಾವು ಸಾಮಾನ್ಯ ಒಂದು ಫೇಶಿಯಲ್ಲು ಮತ್ತು ಒಂದು ಪೆಡಿಕ್ಯೂರ್ ಮಾಡೋವಾಗಲೇ ಅವ್ರಿಗೆ ಶುಗರ್ ಇದೆಯಾ ಇಲ್ಲ BP ಇದೆಯಾ, ಯಾಕಂದರೆ ಶುಗರಲ್ಲಿ ನಾವು ಪೆಡಿಕ್ಯೂರ್ ಮಾಡಬೇಕಾದ್ರೆ ಅದೇನಾದರೂ ಕಟ್ಟಾಯಿತು ಅಂದರೆ ಅವ್ರಿಗೆ ತೊಂದರೆ ಆಗುತ್ತೆ ಅನ್ನೋದಿತ್ತು.
ಕಟ್ ಆಗ್ಬೋದು, ಉಂಡಾಗತ್ತೆ. ಕರೆಕ್ಟ್,
ಸೊ ಈ ರೀತಿಯಲ್ಲಾಯಿತು. ಫೇಶಿಯಲ್ ಮಾಡಬೇಕಾದ್ರೂ ಅಷ್ಟೇನೆ, ಫೇಶಿಯಲ್ ಮಾಡಬೇಕಾದ್ರೂ ನಮಗೆ ಸ್ಕಿನ್ ಲೇಯರ್ಸಲ್ಲಿ ಟ್ರೂ ಸ್ಕಿನ್ ಅನ್ನೋದು ವಿಸಿಬಲ್ ಆಗುತ್ತೆ ಅಂತ ಹೇಳಿದಾಗ ಟ್ರೂ ಸ್ಕಿನ್ನು ನಮ್ಮ ಸನ್ಲೈಟ್ನ ತಡ್ಕೊಳಕ್ಕಾಗೋದಿಲ್ಲ. ಆ ಮಟ್ಟಕ್ಕೆ ಈ ಇದು ಮಾರ್ಕೆಟಲ್ಲಿ ಸಿಗೋ ಅಂಥ ಒಂದು ಲೈಟನಿಂಗ್ ಪ್ರಾಡಕ್ಟ್ ಏನಿದೆಯಲ್ಲ, ಆ ಡೆಡ್ ಸ್ಕಿನ್ನೆಲ್ಲ ಕಂಪ್ಲೀಟಾಗಿ ತೆಗೆದುಬಿಟ್ಟು ಟ್ರೂ ಸ್ಕಿನ್ನ ವಿಸಿಬಲ್ ಮಾಡುತ್ತೆ. ಟ್ರೂ ಸ್ಕಿನ್ ನಮಗೆ ಸ್ಕಿನ್ ಪ್ರೊಟೆಕ್ಷನ್ ಲೇಯರ್ ಇರೋದೇನಕ್ಕೆ? ಪ್ರೊಟೆಕ್ಷನ್ ಲೇಯರ್ ಇರೋದು ನಮ್ಮ ಚರ್ಮನ ಕಾಪಾಡೋದಕ್ಕೆ.
ಎಸ್,
ಆ ಪ್ರೊಟೆಕ್ಷನ್ ಲೇಯರ್ನ ಇವರು ತೆಗೆದಾಕ್ಬಿಡ್ತಾ ಇದ್ದಾರೆ ಇಂಥದ್ರಲ್ಲಿ.
ಕರೆಕ್ಟ್, ಎಕ್ಸಾಕ್ಟ್ಲಿ. ನಾನು ಅದ್ರ ಬಗ್ಗೆ ಮಾತಾಡ್ತೀನಿ ನೆಕ್ಸ್ಟ್ ಮುಂದಿನ ಭಾಗದಲ್ಲಿ. ಚಂದ್ರಕಲಾ ಅವರಿದ್ದಾರೆ, ನಿರ್ದೇಶಕಿ. ಚಂದ್ರಕಲಾ ಅವರೇ ನಮಸ್ಕಾರ. ಸೌಂದರ್ಯ ಅನ್ನೋದು ಈಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ದೊಡ್ಡ ಮಾರುಕಟ್ಟೆ ಸೃಷ್ಟಿಯಾಗಿದೆ.
ನಮಸ್ತೆ ಮೇಡಮ್.
ಸೌಂದರ್ಯ ವರ್ಧಕಗಳ ಜೊತೆ ಜೊತೆಗೆ ಬ್ಯೂಟಿ ಟ್ರೀಟ್ಮೆಂಟ್ ಅಂದ್ರೆ ಬ್ಯೂಟಿ ಟ್ರೀಟ್ಮೆಂಟ್ ಕ್ಲಿನಿಕ್ಗಳು ಜಾಸ್ತಿ ಆಗಿದೆ. ಯಾಕಂತಂದ್ರೆ ಅಲ್ಲಿ ಬಹಳಷ್ಟು ವಿಚಾರಗಳು ಬರುತ್ತೆ.
ಹೌದು.
ಇಲ್ಲಿ ಕೊರಿಯನ್ ಸ್ಕಿನ್ ವಿಚಾರ ಅಂದ್ರೆ ಒಂದು ಟ್ರೀಟ್ಮೆಂಟ್ ಅಂದ್ರೆ ಅದೆಲ್ಲವೂ ಕೂಡ ಟ್ರೀಟ್ಮೆಂಟ್ ಆಗಿ, ಸೌಂದರ್ಯ ಅನ್ನೋದು ಈಗ ಕಂಪ್ಲೀಟ್ ಆಗಿ ಟ್ರೀಟ್ಮೆಂಟ್ ಆಗಿದೆ. ಆ ಟ್ರೀಟ್ಮೆಂಟ್ ಅನ್ನ ಮಾರ್ಕೆಟಿಂಗ್ ಸ್ಟ್ರಾಟಜಿ ಆಗಿ ಬಳಸ್ಕೊಳ್ತಾ ಇದ್ದಾರೆ. ಆದ್ರೆ ನಮ್ಮ ಜನ ನನಗೂ ಹಂಗೆ ಆಗ್ಬಿಡುತ್ತೆ, ನನಗೂ ಇನ್ನೇನೋ ಫುಲ್ ಬದಲಾವಣೆ ಆಗ್ಬಿಡ್ತೀನಿ ನಾನು ಅಂತ ಹೋಗ್ಬಿಟ್ಟು ಈ ತರ ದುಡ್ಡು ಕೊಡೋದಲ್ದಲೆ ಇರೋ ಸೌಂದರ್ಯನೂ ಕಳ್ಕೊಳ್ತಾ ಇದ್ದಾರೆ. ಏನ್ ಹೇಳ್ತೀರಿ?
ಮೇಡಮ್, ಏನಂದ್ರೆ ಇವತ್ತಿನ ಒಂದು ಬ್ಯುಸಿ ಜೀವನದಲ್ಲಿ ಏನಾಗ್ಬಿಟ್ಟಿದೆ, ಹೆಣ್ಮಕ್ಳಿಗೆ ಹೈಪರ್ ಟೆನ್ಷನ್ ಅಲ್ಲಿ ಹೈಪರ್ ಪಿಗ್ಮೆಂಟೇಶನ್ ಆದಾಗ ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ಯಾವ ಕೆಲಸದ ಮೇಲೂ ಅವರಿಗೆ ಮನಸ್ಫೂರ್ತಿಯಾಗಿ ಇನ್ವಾಲ್ವ್ ಆಗಕ್ಕಾಗೋದಿಲ್ಲ. ತುಂಬಾ ಒಂಥರ ಏನೋ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಆ ಫೀಲ್ ಇದ್ದಾಗ ಏನಾಗುತ್ತೆ, ನೀವ್ ಯಾರು ಏನ್ ಹೇಳಿದ್ರು ಮಾಡ್ಬೇಕು ಅಂತ ಅನ್ಸುತ್ತೆ. Because ನಾನು ಒಬ್ಳು ವೆರಿ ಬಿಗ್ ವಿಕ್ಟಿಮ್ ಅಂತ ಅನ್ಕೊಳ್ಳಿ ಇಲ್ಲಿ. ಯಾಕೆಂತಂದ್ರೆ ನಾನು ಇದೇ ತರ ಒಂದು ತುಂಬಾ ನನ್ ಕೆಲ್ಸದ ಬ್ಯುಸಿನಲ್ಲಿ ಸರಿಯಾಗಿ ಸ್ಕಿನ್ ಕೇರ್ ಮಾಡದೆ ಆ ಟೆನ್ಷನ್ಗೆ ನಮ್ಗೂನು ಸ್ವಲ್ಪ ಹೈಪರ್ ಪಿಗ್ಮೆಂಟೇಶನ್ ಆಗಿ ಆ ಮನಸ್ಥಿತಿ ಏನು ಅಂತ ನನ್ಗೆ ಅದರಲ್ಲಿ ಆ ಜಾಗದಲ್ಲಿ ಇದ್ದು ನಾನು ನೋಡಿದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪಾಪ ಹೆಣ್ಮಕ್ಳು ಯಾರು ಏನ್ ಹೇಳಿದ್ರು ಮಾಡ್ಬೇಕು ಅಂತ ಅನ್ಸುತ್ತೆ.
ಯಾವ ಮೆಡಿಸನ್ ಹೇಳ್ತಾರೋ ಇಮಿಡಿಯೇಟ್ ಆಗಿ ಮಾಡ್ಬೇಕು ಅಂತ ಅನ್ಸುತ್ತೆ. ಸೊ ಆ ವಿಷಯದಲ್ಲಿ ನಾವು ಕೂಡ ಆನ್ಲೈನ್ ಅಲ್ಲಿ ಅಥವಾ ಇನ್ನೊಂದರಲ್ಲಿ ತೋರಿಸಿದಾಗ ನೋಡಿ ಇದನ್ನ ತಗೊಂಡ್ರೆ ಅದು ಇನ್ನೊಂದೇನಂದ್ರೆ ಇದು ಹಚ್ಚುವಂತ ಪ್ರಾಡಕ್ಟ್ ಜೊತೆಗೆ ಬಾಡಿಗೆ ತಿನ್ನುವಂತ ಪ್ರಾಡಕ್ಟ್ಗಳನ್ನ ಕೂಡ ತುಂಬಾ ಜಾಸ್ತಿ ಕೊಡ್ತಾ ಇದ್ದಾರೆ. ಅದು ಸಿಕ್ಕಾಪಟ್ಟೆ ಸೈಡ್ ಎಫೆಕ್ಟ್ ಆಗ್ತಿದೆ, ಅದು ಯಾರಿಗೂ ಗೊತ್ತಾಗಲ್ಲ ಆ ಟೈಮ್. ಈಗ ಸದ್ಯಕ್ಕೆ ನಾವು ಯಾವ್ದೋ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡ್ಬೇಕು, ನಾವು ಯಾವ್ದೋ ಒಂದು ಮದ್ವೆ ಅಟೆಂಡ್ ಮಾಡ್ಬೇಕು ಅಂದಾಗ ನಾನ್ ಚೆನ್ನಾಗ್ ಕಾಣಿಸ್ಕೋಬೇಕು, ಇಷ್ಟೇ ಮನ್ಸಲ್ಲಿರುತ್ತೆ. ಸೊ ಹಂಗಾಗಿ ಅದು ತಗೊಂಡು ಎಡವಟ್ಟುಗಳಾಗಿ ತುಂಬಾ ನೋಡಿ ನೀವು ನೋಡ್ತಿದ್ದೀರಿ, ನನ್ನ ತುಂಬಾ ದೊಡ್ಡ ವಿಕ್ಟಿಮ್ ನಾನು ಆ ವಿಷಯದಲ್ಲಿ. ನಾನು ತುಂಬಾ ಖಂಡಿಸ್ತೀನಿ, ನಾ ಹೆಣ್ಮಕ್ಳಿಗೂ ಅಷ್ಟೇ ಹೇಳೋದು, ಇದು ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ಒಂದು ಬಾಡಿ ಕಂಡೀಷನ್ ಇರತ್ತೆ. ಈಗ ನನ್ನ ಬಾಡಿಗೆ ನಾ ಜಾಸ್ತಿ ನೀರ್ ಕುಡಿದ್ರೆ ಆಗೋದಿಲ್ಲ, ಬಟ್ ಜಾಸ್ತಿ ನೀರು ಕುಡಿಯುವಂತವ್ರು ಕುಡ್ದಾಗ ಸೈಡ್ ಎಫೆಕ್ಟ್ಸ್ ಆಗ್ತದೆ. ಅದು ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಬಾಡಿಗೆ ಏನು ಆಗತ್ತೆ ಏನಿಲ್ಲ ಅನ್ನೋದು ಎಕ್ಸ್ಪರ್ಟ್ಗಳು ಮಾತ್ರ ಸಾಧ್ಯ, ಒಬ್ಬ ಡಾಕ್ಟರ್ ಮಾತ್ರ ಹೇಳೋಕೆ ಸಾಧ್ಯ. ದಯವಿಟ್ಟು ಆನ್ಲೈನ್ ಇದರಲ್ಲಿ ಮೋಸ ಹೋಗ್ಬೇಡಿ.
ಓಕೆ ಓಕೆ ಮಾತಾಡ್ತೀನಿ ಚಂದ್ರಕಲಾ ಅವರೇ, ಲೈನಲ್ಲಿ ರೀ. ಸೋನು ಶೆಟ್ಟಿ ಅವರು ಈಗ ಧ್ವನಿ ನಿಮಗೆ ಕೇಳಿಸ್ತಾ ಇದೆ ಅಂತ ಭಾವಿಸ್ತೀನಿ. ಈ ಕೊರಿಯನ್ ಸ್ಕಿನ್ನ ವ್ಯಾಮೋಹಕ್ಕೆ ಹಲವು ಜನ ಬಿದ್ದಿದ್ದಾರೆ. ಕೊರಿಯನ್ ಸ್ಕಿನ್ ವ್ಯಾಮೋಹಕ್ಕೆ ಬೀಳುವಂತಹ ಹೆಣ್ಣು ಮಕ್ಕಳಿಗೆ ಏನು ಹೇಳ್ತೀರಿ? ಬಹುಶಃ ಧ್ವನಿ ಕೇಳಿಸ್ತಾ ಇಲ್ಲ ಅಂತ ಅನ್ಸುತ್ತೆ, ನಾನು ಮತ್ತೆ ಮಾತನಾಡ್ತೀನಿ. ಯಾಕಂತಂದ್ರೆ ನೋಡಿ, ಈ ಕೊರಿಯನ್ ಸ್ಕಿನ್ ಅಂತ ಏನು ಮಾತಾಡ್ತಾ ಇದ್ದಾರೆ, ಇಲ್ಲಿ ಹಲವಾರು ಅಂದರೆ ನಮ್ಮ ಆಯುರ್ವೇದದಲ್ಲೇನೆ ಸೌಂದರ್ಯಕ್ಕೆ ಅಂತ ಒಂದಷ್ಟು ಮಹತ್ವ ಇದೆ. ಏನೇನೆಲ್ಲ ನ್ಯಾಚುರಲ್ ಆಗಿ ಯಾವ ರೀತಿ ನಮ್ಮ ಸ್ಕಿನ್ನನ್ನು ಗ್ಲೋಗೊಳಿಸ್ಕೋಬೇಕು, ಯಾವ ಕೊರಿಯನ್ನು ಇಲ್ಲ ಮತ್ತೊಂದು ಇಲ್ಲ, ಅಷ್ಟರ ಮಟ್ಟಿಗೆ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಆಯುರ್ವೇದ ವಸ್ತುಗಳನ್ನು ಅಂದರೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಉಪಯೋಗಿಸಿಕೊಂಡು ನಮ್ಮ ಸೌಂದರ್ಯವನ್ನು ಹೇಗೆ ಇಮ್ಮಡಿಗೊಳಿಸೋದು ಅನ್ನೋದು ಅನೇಕ ಹಿಂದಿನಿಂದಲೂ ಕೂಡ ನಡೆದುಕೊಂಡಂತಹ ಬಂದಂತಹ ಪದ್ಧತಿ ಇದೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಅಂತಂದರೆ ಆಹಾರ ಪದ್ಧತಿ, ಆಹಾರ ಶೈಲಿ. ಒಂದು ಕೂದಲಿಂದ ಹಿಡಿದು ಕೂದಲು ಬೆಳೆಯೋದಕ್ಕೆ ಯಾವ ಆಹಾರನ ಹೆಚ್ಚು ತಿನ್ನಬೇಕು, ಅಥವಾ ಮುಖದ ಕಾಂತಿ ಹೆಚ್ಚಾಗೋದಕ್ಕೆ ಯಾವ ಆಹಾರ ತಿನ್ನಬೇಕು. ಆಹಾರ ಪದ್ಧತಿಯನ್ನು ಬಿಟ್ಟುಬಿಟ್ಟು ಯಾವುದೋ ಚೀಪಾಗಿ ಕೊಡುವಂತಹ ಈ ಕಾಸ್ಮೆಟಿಕ್ಸ್ ಮೊರೆ ಹೋದರೆ ಎಲ್ಲ ಹೆಣ್ಣು ಮಕ್ಕಳು ಬೆಲೆ ತೆರಬೇಕಾಗತ್ತೆ. ಪ್ರತಿನಿತ್ಯ ಕಣ್ಣೀರು ಹಾಕ್ಕೊಂಡು ಕುತ್ಕೊಳ್ಬೇಕಾದ ಪರಿಸ್ಥಿತಿ ಈಗೇನು ನಮ್ಮ ಕಾರ್ಯಕ್ರಮದಲ್ಲಿ ಈಗಾಗಲೇ ವಿವರಣೆಯನ್ನು ಕೊಟ್ವಿ, ಆ ಹೆಣ್ಣುಮಗಳಿಗೆ ಬಂದಿದೆ. ಅದೇ ರೀತಿ ಬಹಳಷ್ಟು ಜನ ಅನುಭವಿಸ್ತಾ ಇದ್ದಾರೆ, ಯಾರು ಮುಂದೆ ಬಂದು ಹೇಳ್ತಾ ಇಲ್ಲ. ಅಯ್ಯೋ ನಾನು ಹಿಂಗೆ ಮಾಡ್ಕೊಂಡ್ಬಿಟ್ಟೆ, ಎಲ್ಲಿ ಹೊರಗಡೆ ಬಂದು ಹೇಳಿದ್ರೆ ನನಗೆಲ್ಲಿ ಮುಜುಗರ ಆಗ್ಬಿಡುತ್ತೋ, ಅಥವಾ ನನ್ನನ್ನು ಎಲ್ಲಿ ಬೇರೆ ರೀತಿಯಾಗಿ ನೋಡ್ತಾರೋ, ನೀನೇ ಮಾಡ್ಕೊಂಡಿದ್ದು ನಿನ್ನ ಕೈಯಾರ ಅಂತ ಅಂತಾರೋ ಅಂತ ಅನ್ನುವಂತಹ ನಿಟ್ಟಿನಲ್ಲಿ ಯಾರು ಹೊರಗಡೆ ಬಂದು ಹೇಳಿಕೊಳ್ಳೋ ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ನೀವು ಕೂಡ ಆ ಗೋಜಿಗೆ ಹೋಗಬೇಡಿ, ಹೋದರೆ ಇನ್ನೇನೇನಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡ್ತಾ ಹೋಗೋಣ.